ಇದೇ ಮೇ 16ರಂದು ನಮ್ಮ ನಗರದ ಮಾಸೂಮ್ ಶಾ ಶೇಖಲ್ ಅಕ್ಬರ್ ಅನ್ವರ್ ಮಾಸೂಮ್ ಶಾ ವಲಿಯುಲ್ಲಾ ದರ್ಗಾದ ಉರುಸನ್ನು ನಾವು 16ರಿಂದ ಮೇ ಶುಕ್ರವಾರದಿಂದ 19 ಸೋಮವಾರದವರೆಗೆ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ನಾವು ಸುಮಾರು ಶುಕ್ರವಾರ ದಿವಸ 16ನೇ ತಾರೀಕು 4 ಗಂಟೆಗೆ ಅದನ್ನು ನಾವು ಪ್ರಾರಂಭಗೊಂಡು, ಇದರ ಅಧ್ಯಕ್ಷತೆಯನ್ನು ನಮ್ಮ ಮಾನ್ಯ ವಿನಾಯಕ ಉಡುಪರ ಮುಖಾಂತರ ಸಿರಾಜ್ ತಂಗಳ್ ಕಾರ್ಗಲ್ ಇವರು ಆಗಮಿಸ್ತಾ ಇದ್ದಾರೆ. ಇವರ ಮುಖಾಂತರ ನಾವು ಉದ್ಘಾಟನೆ ಮಾಡಿ, ಅದೇ ರೀತಿ ನಾವು 17ನೇ ತಾರೀಕು ಶನಿವಾರ ದಿವಸ ಅಲ್ಲಿ ಸಲಾತ್ ಕಾರ್ಯಕ್ರಮ, ಮೌಲೂದ್ ಕಾರ್ಯಕ್ರಮ ಹಾಗೂ ಇನ್ನಿತರ ನಮ್ಮ ಗುರುಗಳಿಂದ ಪ್ರವಚನ ನಡೀತದೆ. ಅದೇ ಥರ 18ನೇ ತಾರೀಕು ದಿವಸ ನಮಗೆ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ ನಮ್ಮ ವಕ್ಫಿನ ರಾಜ್ಯ ಸದಸ್ಯರಾದ ಮಾಜಿ ಅಧ್ಯಕ್ಷರಾದ ಅನ್ವರ್ ಬಾಷಾ ಅವರು, ಅದೇ ಥರ ವಕ್ಫಿನ ಮಾಜಿ ಅಧ್ಯಕ್ಷರು ಈಗ ಕೌನ್ಸಿಲಿಂಗ್ ಉಪಾಧ್ಯಕ್ಷರಾದ ಶಾಫಿ ಶಾದಿ ಉಸ್ತಾದ್ರವರು ಹಾಗೂ ಮಾಜಿ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ಸದಸ್ಯರಾದ ಯಾಕೂಬ್ ಅವರು, ಅದೇ ಥರ ನಮ್ಮ ತಂಗಳ್ಗಳು, ಅದೇ ಥರ ಶಿವಮೊಗ್ಗದ ಸೈದುದ್ದೀನ್ ತಂಗಳವರು ಹಾಗೂ ತೀರ್ಥಹಳ್ಳಿಯ ಮುರಾ ತಂಗಳವರು, ಅದೇ ರೀತಿಯಲ್ಲಿ ನಮ್ಮ ಮುಖ್ಯವಾಗಿ ಈಗಾಗಲೇ ನಮ್ಮ ಪೂರತ್ ತಂಗಳವರ ಸುಪುತ್ರರಾಗಿರ್ತಕ್ಕಂಥ ಮಸೂದ್ ತಂಗಳವರು ಆ ದಿನ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಅವತ್ತು ನಾತಿಯ ಶರೀಫ್ ಕಾರ್ಯಕ್ರಮವೂ ಸಹ ಇರುತ್ತೆ. ಮುಖ್ಯ ಅತಿಥಿಗಳು ಸಹ ಬರ್ತಾ ಇದ್ದಾರೆ. ಅದೇ ಥರ ಮೌಲೂದ್ ಕಾರ್ಯಕ್ರಮ ಇರುತ್ತದೆ ಹಾಗೂ ಅದೇ ಥರ ಸಂದಲ್ ಇರುತ್ತದೆ. ಮಗ್ರೀಬ್ ನಮಾಜ್ ನಂತರ ಸಂದಲ್. ಆ ಸಂದಲ್ಗೆ ಇತಿಹಾಸ ಪ್ರಸಿದ್ಧ ಈ ನಮ್ಮ ದರ್ಗಾ. ಈಗಾಗಲೇ ಎಲ್ಲ ಸರ್ವ ಧರ್ಮೀಯ ಜಾತಿಯವರು ಎಲ್ಲರೂ ಬರ್ತಾ ಇದ್ದಾರೆ. ಇದು ಮುಂಚೆಯಿಂದ ಅದೇ ಥರ ನಡ್ಕೊಂಡು ಬಂದಿರತಕ್ಕಂಥ ದರ್ಗಾ ಇದು. ಅದೇ ಪ್ರಕಾರ ನಾವು ಈ ವರ್ಷ ಸಹ ಎಲ್ಲ ಮತ ಬಾಂಧವರಿಗೆ ತಿಳಿಸಿ ದರ್ಗಾವನ್ನು ಎಲ್ಲಾಗಲಿ ಪ್ರಚಾರಗೊಳಿಸಿ ಉರುಸನ್ನು ನಾವೀಗ ಹಮ್ಮಿಕೊಂಡಿದ್ದು ಭಾರಿ ವಿಶೇಷವಾಗಿ ಆಗ್ತಾ ಇತ್ತು. ಅದೇ ರೀತಿ ಇದೇ ಥರ ವಿಶೇಷವಾಗಿ ನಡಿಬೇಕು, ಎಲ್ಲ ಭಕ್ತಾದಿಗಳು ಬರಬೇಕು ಅಂತೇಳಿ. ಅದೇ ಥರ ಸೋಮವಾರ 19ನೇ ತಾರೀಕು ದಿವಸ ಅನ್ನ ಸಂತರ್ಪಣೆ ಸಾರ್ವಜನಿಕರಿಗೆ 12 ಗಂಟೆಯಿಂದ ಮಧ್ಯಾಹ್ನ ಸಂಜೆ 4 ಗಂಟೆವರೆಗೆ ಅನ್ನ ಸಂತರ್ಪಣೆ ಇರುತ್ತೆ. ಅದೇ ಥರ ಅವತ್ತು ದುವಾ ಕಾರ್ಯಕ್ರಮ ಇದೆ. ಕೋಟೇಶ್ವರ ತಂಗಳವರು ಬರ್ತಾ ಇದ್ದಾರೆ ದುವಾ ಕಾರ್ಯಕ್ರಮಕ್ಕೆ ಸಂಜೆ 6 ಗಂಟೆಗೆ. ಅವತ್ತು ನಮ್ಮದು ಕಾರ್ಯಕ್ರಮ ಮುಕ್ತಾಯಗೊಳ್ತಾ ಇದೆ ಉರುಸಿಂದು. ತಾವೆಲ್ಲರೂ ಈ ಸರ್ವಧರ್ಮೀಯರು, ಸಾರ್ವಜನಿಕರು, ಎಲ್ಲ ಮಸೀದಿ ಅಧ್ಯಕ್ಷರುಗಳು, ಸದಸ್ಯರು ಎಲ್ಲರೂ ಇದಕ್ಕೆ ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಳ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.